ಬಾಗಲಕೋಟೆ ಸುದ್ದಿ 4/5/2024. ಬಾಗಲಕೋಟೆ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಲ್ಲದ ಸರದಾರನಿಗೆ ಮತ್ತೆ ಒಲಿದ ವಿಜಯಮಾಲೆ. ಬಿಜೆಪಿ ತೆಕ್ಕೆಗೆ ಕೋಟೆ ನಗರಿ ಲೋಕಸಭಾ ಗದ್ದುಗೆ. ಲೋಕಸಭಾ ಚುನಾವಣೆಯಲ್ಲಿ ಸತತ ಗೆಲುವಿನ ಕಿರೀಟವನ್ನೇ ಹೊತ್ತ ಸತತ 4 ಬಾರಿ ಹ್ಯಾಟ್ರಿಕ್ ಆಗಿದ್ದ ಭಾರತೀಯ ಜನತಾ ಪಕ್ಷದ ಬಾಗಲಕೋಟೆ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಪಿಸಿ ಗದ್ದಿಗೌಡ್ರ 5ನೇ ಬಾರಿಯೂ 68,000 ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷದ ಸಂಯುಕ್ತ ಪಾಟೀಲ್ ಅವರನ್ನ ಸೋಲಿಸಿ ಕೋಟೆನಗರಿ ಗದ್ದುಗೆಗೆ ಏರಿರುವ ಹಳೆ ಹುಲಿ 5ನೇ ಬಾರಿ ಗೆದ್ದು ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಎನ್ನಬಹುದು. ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಮತ ಎಣಿಕೆ ಕೇಂದ್ರದಲ್ಲಿಯೇ ನಮ್ಮ ಮಾಧ್ಯಮದ ಜೊತೆ ಮಾತನಾಡಿ ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶಾಂತಗೌಡ ಟಿ ಪಾಟೀಲ್, ಬಸವಂತಪ್ಪ ತಳವಾರ್, ಶೇಬನ್ನವರ್ ಶಿವು, ಭಿಕ್ಷಾವತಿ ಮಠ, ಶಿವು ಹೊಳಿ ಉಪಸ್ಥಿತಿಯಲ್ಲಿದ್ದರು.
ಆದರೆ ಈ ಒಂದು ಕ್ಷೇತ್ರದ ಜನತೆ ಮೊದಲಿನಿಂದಲೂ ಕೂಡ ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿರವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು. ಹಾಗೆಯೇ ಕಳೆದ 20 ವರ್ಷಗಳಿಂದ ನಮ್ಮ ಜೊತೆ ಅನ್ಯೋನ್ಯ ಸಂಬಂಧವನ್ನು ಹೊಂದಿ ನಮ್ಮ ಭಾವನೆಗೆ ಸ್ಪಂದನೆ ಮಾಡಿ ಕೆಲಸ ಮಾಡಿರ್ತಕ್ಕಂಥ ಗದ್ದಿಗೌಡರು ಮತ್ತೆ ಲೋಕಸಭಾ ಸದಸ್ಯರನ್ನಾಗಿ ಆಗಬೇಕು ಅನ್ನುವ ಒಂದು ಯೋಚನೆಯಲ್ಲಿ ಇದ್ದಿದ್ದು ನಮ್ಮ ಜನರ ಸಂಬಂಧದಿಂದ ಮತ್ತೆ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಸಚಿವರ ಪುತ್ರಿಯಾದಂಥ ಸಂಯುಕ್ತ ಪಾಟೀಲ್ ಅವರ ಒಂದು ಪೈಪೋಟಿ, ತಮಗೆ ತೀವ್ರ ಪೈಪೋಟಿಯನ್ನು ನೀಡಿರ್ತಕ್ಕಂಥ ಸಂಯುಕ್ತ ಪಾಟೀಲ್ ಅವರು ಕಡೆ ಒಂದು ಕಡೆ ಆದ ಪಿ.ಸಿ. ಗದ್ದಿಗೌಡರು ಗೆಲುವಿಗೆ ಮುಖ್ಯ ಕಾರಣ ಅಂತ ಏನು ಕಾರಣೀಕರ್ತ ಆಗಿರ್ತಕ್ಕಂಥ ಅಂಶ ಯಾವುದು ಅಂತ?
ನಾನು ಕಳೆದ 40 ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಯಾವತ್ತೂ ಕೂಡ ನಾನು ಎಲ್ಲ ಜನರನ್ನು ಕೂಡ ಸಮಾನ ದೃಷ್ಟಿಯಿಂದ ನೋಡ್ಕೊಂಡು ಅವರಿಗೆ ಗೌರವವನ್ನು ಕೊಡ್ತಾ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕ ಸೇವೆಯನ್ನು ಏನು ಮಾಡಿದ್ದೇನೆ ಅದನ್ನು ಪರಿಗಣನೆ ಮಾಡಿ ನನಗೆ ಮತ ನೀಡಿದ್ದಾರೆ ಅಂತ ನಾನು ವಿಶ್ವಾಸ.
ಮತ್ತೆ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ ಗದ್ದಿಗೌಡರು. ಈ ಸಲ ಲೋಕಸಭೆಯಲ್ಲಿ ತಾವು ಚುನಾವಣೆತರಾಗಿದ್ದೀರಿ. ಜೊತೆಗೆ ಈ ಸಲ ಸಚಿವರಾಗುವಂತ ಸಾಧ್ಯತೆ ಸಾಕಷ್ಟು ಇದೆ ಅಂತ ನಿರೀಕ್ಷೆ ತುಂಬಾ ಇಟ್ಕೊಂಡಿದ್ದಾರೆ.
ಜನ ಆಸೆ ಪಟ್ಟಿದ್ದರಂತೂ ನಿಜ, ಆದರೆ ಆ ವಿಚಾರ ನಮ್ಮ ನಾಯಕರಿಗೆ ತೀರ್ಮಾನ ಮಾಡ್ತಾರೆ. ಆ ರೀತಿ ನಾನು
ಮಾಧ್ಯಮದ ಮೂಲಕ ಒಂದು ಗೆಲುವಿನ ಸಂಭ್ರಮದಲ್ಲಿ ತಾವಿದ್ದೀರಿ. ಈ ಮಾಧ್ಯಮದ ಮೂಲಕ ಗೆಲುವಿಗೆ ಸಂಭ್ರಮಿಸ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಏನು ಸಂದೇಶ ನೀಡ್ತೀರಿ?
ನನ್ನ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಿಗೆ, ನಮ್ಮ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯದ ನಾಯಕರಿಗೆ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ನಮ್ಮ ಕ್ಷೇತ್ರದ ಜನ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಮತ್ತೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರ ಒಂದು ಭಾವನೆಗೆ ಯಾವತ್ತೂ ಚ್ಯುತಿ ತಾರದ ಹಾಗೆ ಕೆಲಸ ಮಾಡಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಮತ್ತು ಜನರ ಕಲ್ಯಾಣಕ್ಕಾಗಿ ಪ್ರಾಮಾಣಿಕವಾಗಿ ನಾನು ಸೇವೆ ಮಾಡ್ತೇನೆ.